Karimani ಧಾರಾವಾಹಿಯಲ್ಲಿ ಕರ್ಣನ ಮಲತಾಯಿ ಪಾತ್ರದಲ್ಲಿ ಪ್ರೇಕ್ಷಕರನ್ನು ಗಮನ ಸೆಳೆಯುತ್ತಿರುವ ನಟಿ ಅನುಷಾ ರಾವ್ ಅವರ ಬಣ್ಣದ ಬದುಕು ಆಕಸ್ಮಿಕವಾಗಿ ಶುರುವಾಗಿದ್ದು. ಅಸಲಿಗೆ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಅನುಷಾ ಸಿನಿರಂಗಕ್ಕೆ ಬಂದಿದ್ದು ಹೇಗೆ? ಜೊತೆಗೆ ಅವರ ಲವ್ ಸ್ಟೋರಿ ಬಗ್ಗೆ ಇಲ್ಲಿದೆ ನೋಡಿ ಇಂಟ್ರೆಸ್ಟಿಂಗ್ ಮಾಹಿತಿ. ನಟಿ ಅನುಷಾ ರಾವ್ ಕನ್ನಡದಲ್ಲಷ್ಟೇ ಅಲ್ಲ, ಪರಭಾಷೆ ಧಾರಾವಾಹಿಗಳಲ್ಲೂ ಬೇಡಿಕೆ ಹೆಚ್ಚಿಸಿಕೊಂಡಿದ್ದಾರೆ. ತೆಲುಗಿನಲ್ಲಿ ಈಗಾಗಲೇ ವಿಲನ್ ಪಾತ್ರದಲ್ಲಿ ಪ್ರೇಕ್ಷಕರನ್ನು ರಂಜಿಸಿದ ಅನುಷಾ ರಾವ್, ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ರಾಧಿಕಾ ಪಾತ್ರವನ್ನು ನಿರ್ವಹಿಸುತ್ತಿದ್ದರು. Karimani ಧಾರಾವಾಹಿಯ ಮೂಲಕ ಮೊದಲನೇ ಬಾರಿಗೆ ಕನ್ನಡದಲ್ಲಿ ವಿಲನ್ ಆಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಕರ್ಣನ ಮಲತಾಯಿ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿರುವ ಅನುಷಾ ರಾವ್ ರಿಯಲ್ ಲೈಫ್ನಲ್ಲಿ ನೃತ್ಯಗಾರ್ತಿ ಕೂಡ ಹೌದು. ಹೀಗೆ ಡ್ಯಾನ್ಸರ್ ಆಗಿದ್ದ ಅನುಷಾ ರಾವ್ ಬಣ್ಣದ ಲೋಕಕ್ಕೆ ಎಂಟ್ರಿ ಆಗಿದ್ದೇ ಇಂಟ್ರೆಸ್ಟಿಂಗ್ ಸ್ಟೋರಿ. ಒಂದು ಸಂದರ್ಶನದಲ್ಲಿ ನಟಿ ಅನುಷಾ ರಾವ್ ಅವರು ಕೆಲವು ಅವರ ಬಗ್ಗೆ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಧಾರಾವಾಹಿಗೆ ಎಂಟ್ರಿ ಹೇಗಾಯ್ತು ಎಂಬ ಪ್ರಶ್ನೆಗೆ ಉತ್ತರಿಸಿರುವ ಅನುಷಾ ರಾವ್, ನನ್ನ ಪತಿ ಮನೋಹರ್ ಜೋಶಿ ಸಿಂಪಲ್ಲಾಗೊಂದು ಲವ್ ಸ್ಟೋರಿ ಸಿನಿಮಾಗೆ ಛಾಯಾಗ್ರಾಹಕರಾಗಿದ್ದರು. ಆಗಿನ್ನೂ ಮದುವೆ ಆಗಿರಲಿಲ್ಲ. ಅದೇ ಟೈಮ್ನಲ್ಲಿ ಸಿಂಪಲ್ ಸುನಿ ಅವರು ಒಂದು ಚಿಕ್ಕ ಪಾತ್ರ ಇದೆ ಬಂದು ಆ್ಯಕ್ಟ್ ಮಾಡಿ ಅಂತ ಹೇಳಿದ್ರು. ಆಗ ತಾನೇ ನಾನು ನನ್ನ ಪಿಜಿ ಮುಗಿಸಿ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡುತ್ತಿದ್ದೆ. ಒಂದು ದಿನ ಶೂಟಿಂಗ್ ಅಲ್ವಾ ಅಂತ ನಾನೂ ಹೋಗಿ ಬಂದೆ ಎಂದಿದ್ದರು ಅನುಷಾ ರಾವ್. ನಂತರ ಮನೋಹರ್ ಜೋಶಿಯವರ ಜೊತೆ ಮದುವೆ ಆಯ್ತು. ಬಳಿಕ ಡ್ಯಾನ್ಸ್ ಮೇಲೆ ಕಂಪ್ಲೀಟ್ ಆಗಿ ಫೋಕಸ್ ಮಾಡೋಣ ಅಂತ ಹಾಸ್ಪಿಟಲ್ ಕೆಲಸ ಬಿಟ್ಟೆ. ಅಲ್ಲಿ ಒಂದು ಆಡಿಷನ್ ಇದೆ, ಮಾಡ್ತೀರಾ ಅಂತ ಯಾರೋ ಕೇಳಿದ್ರು. ವಾರದಲ್ಲಿ ಮೂರು ದಿನ ಡ್ಯಾನ್ಸ್ನಲ್ಲಿ ಸಕ್ರಿಯಳಾಗಿದ್ದೆ. ಉಳಿದ ದಿನ ಫ್ರೀಯಾಗಿ ಇರುತ್ತಿದ್ದ ಕಾರಣ ಆಡಿಷನ್ ಅಲ್ವಾ ಎಂದು ಹೋದೆ. ಅಲ್ಲಿಂದ ನನ್ನ ಲೈಫ್ ಚೇಂಜ್ ಆಯ್ತು. ಪ್ಲಾನ್ ಮಾಡಿಕೊಂಡು ಇಂಡಸ್ಟ್ರಿಗೆ ಬಂದಿಲ್ಲ, ಇಂಡಸ್ಟ್ರಿ ನನ್ನನ್ನು ಆಯ್ಕೆ ಮಾಡಿತು ಎಂದು ಹೇಳಿದ್ದಾರೆ ಅನುಷಾ. ಹಾಗೆ ಗಂಡ ಮತ್ತು ಕುಟುಂಬದ ಬಗ್ಗೆ ಮಾತನಾಡಿರುವ ಅನುಷಾ ರಾವ್ ಅವರು, ನಾನು ಮದುವೆ ಆಗಿದ್ದು ನನ್ನ ಫ್ರೆಂಡ್ನ, ಲವ್ ಆಗಿದ್ದು ಮದುವೆ ಆದ್ಮೇಲೆ ಎಂದಿದ್ದಾರೆ. ಒಂದು ಇಂಡಸ್ಟ್ರಿ ಅಂದ್ಮೇಲೆ ಗಂಡ ಹೆಂಡ್ತಿ ಮಧ್ಯೆ ಹೊಂದಾಣಿಕೆ ಇರುತ್ತೆ. ಗಂಡನ ಕಡೆಯಿಂದ ನಿಮಗೆ ಸಪೋರ್ಟ್ ಹೇಗಿದೆ ಎನ್ನುವ ಪ್ರಶ್ನೆಗೆ ನನ್ನ ಗಂಡ ಒಬ್ಬರೇ ಅಲ್ಲ, ನನ್ನ ಅತ್ತೆ ಜೊತೆಗೆ ಇಡೀ ಫ್ಯಾಮಿಲಿ ಸಖತ್ ಸಪೋರ್ಟಿವ್ ಆಗಿದೆ ಎಂದು ಹೇಳಿಕೊಂಡಿದ್ದಾರೆ ಅನುಷಾ. ಸುಬ್ಬಲಕ್ಷ್ಮಿ ಸಂಸಾರ, ದೊಡ್ಮನೆ ಸೊಸೆ, ಮನೆಯೇ ಮಂತ್ರಾಲಯ, ಅಗ್ನಿಸಾಕ್ಷಿ ಧಾರಾವಾಹಿಗಳಲ್ಲಿ ನಟಿಸಿರುವ ಅನುಷಾ ರಾವ್ ಇದೀಗ Karimani ಧಾರಾವಾಹಿಯಲ್ಲಿ ಕರ್ಣನ ಮಲತಾಯಿ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಇಷ್ಟು ದಿನ ಮಗನಿಗೆ ಒಳ್ಳೆ ತಾಯಿ ಆಗಿದ್ದ ಅರುಂಧತಿಯ ನಿಜ ರೂಪ ರಿವೀಲ್ ಆಗಿದೆ. ಕರ್ಣನನ್ನು ಬಿಟ್ಟು ಇವರೇ ಬ್ಲಾಕ್ ರೋಸ್ ಎಂಬ ಸತ್ಯ ಎಲ್ಲರಿಗೂ ಗೊತ್ತಾಗಿದೆ. ದಿನದಿಂದ ದಿನಕ್ಕೆ ಹಲವು ತಿರುವುಗಳನ್ನು ಪಡೆದುಕೊಳ್ಳುತ್ತಿರುವ Karimani ಧಾರಾವಾಹಿಯಲ್ಲಿ ಮುಂದೆ ದೊಡ್ಡ ಟ್ವಿಸ್ಟ್ ಸಿಗಲಿದೆ ಎಂದು ಹೇಳಲಾಗಿದೆ.